ನಗುವ ನಮ್ಮ ಜಮಾನ ಓ ಗಣೇಶ, ನಗಿಸೋ ನಮ್ಮ ಜನನ ಓ ಗಣೇಶ.
ಆರ್ನೂರ ಒಂದು ಡಿ ಬಾಸ್.
ಆರ್ನೂರ ಒಂದು ರೂಪಾಯಿ ಡಿ ಬಾಸ್. ಯಾರಪ್ಪ? ಎಸ್ ಬಾಸ್ ತಿಮ್ಮ ರಾವಣ್ ಎರಡ್ ಸಾವಿರದ ಆರ್ನೂರು. ತಿಮ್ಮ
ಗಣಪತಿ ಬಪ್ಪ ಮೋರಿಯ, ಹರಸೋ ನಮ್ಮ ಏರಿಯಾ.
ಶ್ರೀ ವಿನಾಯಕ ಸ್ವಾಮಿಯ ಹಾರ ಅವ್ರ ಮನ್ಗೋಗ್ತಾ ಇದೆ, ಡಿ ಬಾಸ್ ಮನ್ಗೋಗ್ತಾ ಇದೆ. ದಯವಿಟ್ಟು ಯಾರನ್ನ ಭಕ್ತ ಮನಸ್ಸಿಗೆ ಹೋಗೋದಿದ್ರೆ ಹೋಗ್ಬೋದು. ಡಿ ಬಾಸ್ ಅಭಿಮಾನಿಗಳಿಂದ ಮುನ್ನೂರ ಒಂದು ರೂಪಾಯಿ ಒಂದ್ಸಾರಿ ಮುನ್ನೂರ ಹೆಸರು ಗೌರಮ್ಮ ಐನೂರ ಒಂದು ರೂಪಾಯಿ ಒಂದ್ಸಾರಿ ಐನೂರ ಒಂದು ರೂಪಾಯಿ ಒಂದ್ಸಾರಿ. ಈ ವಿನಾಯಕ ಸ್ವಾಮಿ ಅವರಿಗೆ ಆಯುರಾರೋಗ್ಯ ಅಷ್ಟೈಶ್ವರ್ಯ ದೊರೆಯಲಿ ಅಂತ ಕೇಳ್ಕೊತಾ ಇದೀವಿ.
ಆರ್ನೂರ ಒಂದು ಡಿ ಬಾಸ್.
ಆರ್ನೂರ ಒಂದು ರೂಪಾಯಿ ಡಿ ಬಾಸ್ ಅವರ ಡಿ ಬಾಸ್ಗೆ ಈ ಶ್ರೀ ವಿನಾಯಕನ ಅನುಗ್ರಹ ದಿನೇ ದಿನ ಇರಲಿ ಅಂತ ಕೇಳ್ಕೊತೇವೆ. ಡಿ ಬಾಸ್ ಆರ್ನೂರ ಒಂದು ಒಂದು ಡಿ ಬಾಸ್ ಅವರಿಗೆ ಈ ವಿನಾಯಕನ ಅನುಗ್ರಹ ದಿನೇ ದಿನ ಅಭಿವೃದ್ಧಿ ಆಗ್ಲಿ ಅಂತ ಕೇಳ್ಕೊಂತ ಆರ್ನೂರ ಒಂದೂವರೆ ಸಾರಿ ಆರ್ನೂರ ಒಂದು ರೂಪಾಯಿ ಒಂದೂವರೆ ಸಾರಿ.
ತಿಮ್ಮಣ್ಣ ಮೆಂಬರ್ ರಂಗಪ್ಪದವ್ರ ತಿಮ್ಮಣ್ಣ ಏಳ್ನೂರು ರೂಪಾಯಿ.
ಬೆಂಬರ್ ರಂಗಪ್ಪಜ್ಜನ ತಿಮ್ಮಣ್ಣ ಏಳ್ನೂರು ರೂಪಾಯಿ. ಬೆಂಬರ್ ರಂಗಪ್ಪನ ತಿಮ್ಮಣ್ಣ ಏಳ್ನೂರು ರೂಪಾಯಿ.
ಎಂಟುನೂರು ರೂಪಾಯಿ ಡಿ ಬಾಸ್.
ಎಂಟ್ನೂರ ಒಂದು ರೂಪಾಯಿ ಡಿ ಬಾಸ್ ಅವರಿಗೆ ಯೋಗ ಇದೆ. ಡಿ ಬಾಸ್ಗೆ ಹೋಗಲಾಗಿದೆ ನೋಡಿ. ಒಂದು ರೂಪಾಯಿ ಒಂದ್ ಸಾರಿ ಒಂದು ಕಾಲ್ ಸಾರಿ ಡಿ ಬಾಸ್ ದಯವಿಟ್ಟು ನೋಡಿ. ಡಿ
ಫೋಟೋ ಖಾರ ಹಾಕ್ತೀವಪ್ಪ. ಡಿ ಬಾಸ್ ಫೋಟೋ ಖಾರ ಹಾಕ್ತೀವಿ.
ಅದಾದ್ಮೇಲೆ ಡಿ ಬಾಸ್
ಹರಾಜ್ ಆದ್ಮೇಲೆ ಹರಾಜ್ ಆದ್ಮೇಲೆ
ಅಣ್ಣ, ಇದೇ ವಿಚಾರ ಫಸ್ಟ್ ಟೈಮ್ ಮಾತಾಡ್ತಾ ಇದೀವಿ.
ಹರಾಜ್ ಆದ್ಮೇಲೆ
ಒಂದ್ ಸಾರಿ ಒಂದು ಕಾಲ್ ಸಾರಿ ಡಿ ಬಾಸ್ ಅವರ
ಯಾವ ಫೋಟೋನು ಬೇಡ, ಯಾವ್ದು ಬೇಡ.
ಮಾಡಲ್ಲ ಸುಮ್ಮನಿರೋಣ, ಗಲಾಟೆ ಮಾಡಬೇಡಿ ಸುಮ್ಕಿರಿ. ಸಾರಿ
ನಾವು ಫೋಟೋಕ್ಕೆ ಹೂನಾರ ಹಾಕೋದು.
ನಿಮ್ಮಿಷ್ಟ ಅದು, ನೀವೇ ಗಲಾಟೆ ಮಾಡಕ್ ಹೋಗ್ಬಾರ್ದು. ಜಾತಿ ಇದೆ ಗಲಾಟೆ. ಹಲೋ ಒಂದು ಕಾಲ್ ಸಾರಿ ಒಂದೂವರೆ ಸಾರಿ.
ಸಾವಿರದ ಒಂದು ಯಶ್ ಬಾಸ್.
ಯಾರಪ್ಪ? ಎಸ್ ಬಾಸ್ ಸಾವಿರದೊಂದು ಸಾವಿರದೊಂದು ಎಸ್ ಬಾಸ್ ಸಾವಿರದೊಂದು ಎಸ್ ಬಾಸ್ ಸಾವಿರದೊಂದು ಎಸ್ ಬಾಸ್ ಆಗಿದೆ. ಸಾವಿರದೊಂದು ಕಾಲ್ ಸಾರಿ ಕೊಡ್ಬೇಕು ಕೊಡ್ಬೇಕು.
ಕೂಗ್ರಿ ಮೂರ್ ಸತಿ ಕೂಗ್ರಿ, ನಾವು ಫೋಟೋ ಇಕ್ತೀವ.
ಇಕ್ಕಪ್ಪ ನೀನು ಇಲ್ಲೆಲ್ಲ ಇಕ್ಕಂಗಿಲ್ಲ, ರಾಜಬೀದಿಯಲ್ಲಿ ಇಟ್ಕೋಬೇಕು. ಇದು ವಿನಾಯಕ ಸರ್ ಅಷ್ಟೇ. ಗಲಾಟೆ ಮಾಡಬೇಡಿ.
ಸಪ್ರೇಟ್ ಗಾಡಿ ಮಾಡಿಕೋಬೇಕು.
ಓ ಗಲಾಟೆ ಮಾಡಬೇಡಿ ಅಣ್ಣ. ನೀವೇನ್ ಬೇಕಾ ದುಡ್ಡು ದುಡ್ಡು ಕಲೆಕ್ಟ್ ಆಗಲ್ಲ ಹಂಗೆ ಕೂಗ್ತಾ ಇರ್ಬೇಕದು. ಕೊಡ್ತಾ ಇದ್ರೆ ಮಾತ್ರ ಕೂಗ್ತಾ ಇರ್ಬೋದು, ಕೊಡ್ದೆ ಕೂಗಕ್ ಬರಲ್ಲ. ಹಂಗಲ್ಲ ಅಣ್ಣ, ಕೊಡ್ಬೇಕು.
ಫೈನಲ್ ಆಗ್ಲಿ ಇಲ್ಲಿ ಐದ್ ಸಾವಿರ ಫೈನಲ್ ಆಗ್ಲಿ.
ಅವ್ರೊಬ್ರೇ ಕೊಡಕ್ ನೂರು ರೂಪಾಯಿ, ಯಾರು ಹೆಚ್ಚು ಮಾಡ್ತಾರೋ ಅಷ್ಟು ದುಡ್ಡು ಕೊಡ್ತಾ ಇದ್ರೆ ಮಾತ್ರ ಬರುತ್ತೆ. ಹಂಗ್ ಬರಲ್ಲ. ಈಗ ಸಾವಿರದ ನೂರ್ ನೂರ್ ಕೊಡ್ಬೇಕಂದ್ರೆ ಸಾವಿರದ ನೂರಾಗೆ ಈಗ ನೂರು ರೂಪಾಯಿ ಹೆಚ್ಚು ಮಾಡ್ತಾರಲ್ಲ, ಅವ್ರು ನೂರು ರೂಪಾಯಿ ಕೊಟ್ರೆ ಮಾತ್ರ ಬರುತ್ತೆ.
ಯಾರು ಹೇಳ್ತಾರೋ ಅವ್ರು ಫಸ್ಟ್.
ಬೇಡ ಬೇಡ, ದೇವ್ರ ಮೇಲೆ ಇರ್ಲಿ ಊರ ಹಾರ. ಏನ್ ಗಲಾಟೆ ಮಾಡಕ್ ಬಂದಿದ್ರ ನೀವು? ಹಾರ ಕೂಗಕ್ ಬಂದಿದ್ರ ನೀವು? ನೀವು
ಅವ್ರು ಮಾತು ಮಾಡ್ಲಿಲ್ಲ ಮತ್ತೆ.
ಹಲೋ, ಗೊತ್ತಿಲ್ದ ಮಾಡವ್ರೆ.
ಯಾವ ಯಾವ ಕೊಡಕ್ ಬೇಕಿಲ್ಲ. ನಾವು ಗಾಡಿ ಕಳ್ಸಿ ನಾವು ಇಕ್ತೀವಿ.
ಹತ್ತು ರೂಪಾಯಿ ಕೂಗ್ತೀಯ, ನಾನು ನೀನ್ ಸಾವಿರ ಕೂಗಿರ್ತೀಯ, ನಾನ್ ಸಾವಿರದ ಹತ್ತು ರೂಪಾಯಿ ಕೊಡ್ತೀನಿ. ಅವಾಗ ಏನ್ ಹೇಳ್ತೀಯ? ನಾನು ಹತ್ತು ರೂಪಾಯಿ ಕೂಗ್ಸೋದು, ಹತ್ತು ರೂಪಾಯಿ ರೈಸ್ ಮಾಡ್ತೀನಿ, ನೀನ್ ಎಷ್ಟು ಕೂಗ್ತೀಯ ಅಷ್ಟು ದುಡ್ಡು ಕೊಡ್ಬೇಕು.
ಸಾವಿರದ ಕೊಡ್ಬೇಕು, ಹತ್ತು ರೂಪಾಯಿ ಕೂಗಿ.
ಆ ಹಂಗೆಲ್ಲ ಇಲ್ಲ, ಏನ್ ಅನ್ಕೊಂಡ್ರಿ?
ಎಪ್ಪತ್ತು ರೂಪಾಯಿ ಎತ್ಕೊಂಡು ಹೋಗ್ತಾ ಇರುತ್ತಲ್ಲ, ಎಪ್ಪತ್ತು ರೂಪಾಯಿ ಆದ್ರೆ ಎಪ್ಪತ್ತು ರೂಪಾಯಿ ಕೊಡ್ಬೇಕು, ನೂರು ರೂಪಾಯಿ.
ಅವೆಲ್ಲ ಇಲ್ಲ ಅಣ್ಣ. ಈಗ
ವಿದ್ಯಾಗಣಪತಿ ಶ್ರೀ ವಿದ್ಯಾಗಣಪತಿ ಈ ತರ ಇದ್ಮೇಲೆ ಗಲಾಟೆ ಹರಾಜು ಬೇಡ, ಹಳೇ ಬೇಡ.
ಯಾರು ಜಾಸ್ತಿ ಮಾಡ್ರಿ, ಇಪ್ಪತ್ತು ರೂಪಾಯಿ ಜಾಸ್ತಿ ಮಾಡ್ರಿ.
ಗಲಾಟೆ ಮಾಡಂಗಿದ್ರೆ ಹತ್ತತ್ತು ರೂಪಾಯಿ ನೋಡಿ, ಹತ್ತು ರೂಪಾಯಿ ಕೊಟ್ಮೇಲೆ ಹತ್ತು ರೂಪಾಯಿ ಕೊಡ್ಬೇಕು ಅವರು. ಇಪ್ಪತ್ತು ಹೋಗಿನ ಇಪ್ಪತ್ತು ಕೊಡ್ಬೇಕು, ಐವತ್ತು ದುಡ್ಡು ಕೊಡ್ಬೇಕು.
ಎಷ್ಟು ಗೊತ್ತಾ?
ಕೂಗ್ತಾ ನಾನು ಕೂಗ್ಕೊಂಡು ಹೋಗ್ತೀನಿ, ಪ್ರಯೋಜನ ಇಲ್ಲ.
ಈಗ ಸಾವಿರ ಅಂತ ನೀನ್ ಕೊಡ್ತೀಯ, ನಾನು ಹತ್ತು ರೂಪಾಯಿ ಜಾಸ್ತಿ ಕೊಡ್ತೀನಿ, ಸಾವಿರದ ಹತ್ತು ರೂಪಾಯಿ ಅಷ್ಟೇ ನಾನು ಕೊಡೋದು.
ದಯವಿಟ್ಟು ಯಾರಿಗೂ ಗೊತ್ತಿಲ್ಲ, ಆದ್ರಿಂದ ನಡೆದೋಗೈತೆ. ಈಗ ನೀವು ಗಲಾಟೆ ಮಾಡ್ಕೊಂಬಂಗಿದ್ರೆ ಶ್ರೀ ವಿನಾಯಕ ಸ್ವಾಮಿ ದೇವಸ್ಥಾನದಲ್ಲಿ ಶ್ರೀ ಹಾರ ಅಲ್ಲೇ ಇರ್ಲಿ.
ಹಾಳಾಗ್ ಹೋಗ್ಲಿ, ನೀನ್ ಹತ್ತು ರೂಪಾಯಿ ಕೊಟ್ಟು ನಾನು ಹಾಕೊಂಡು ಹೋಗು.
ಹಂಗೆಲ್ಲ ಇಲ್ಲ ಅಣ್ಣ.
ಹತ್ತತ್ತು ರೂಪಾಯಿ ಕೂತ್ಕೊಂಡು ಹೋಗ್ಬೇಕು ಅಷ್ಟೇಪ್ಪ, ಯಾರು ಕೊಡಲ್ಲ. ಸಾವಿರ ರೂಪಾಯಿ ಯಾರು ಕೊಡಕ್ ಬರಲ್ಲ. ಈಗ ಹತ್ತು ರೂಪಾಯಿ ಕೊಡ್ತೀಯಲ್ವಾ, ಹತ್ತು ರೂಪಾಯಿ ಕೂಗ್ತೀಯ.
ನಾನು ಸಾವಿರದ ಎರಡು ರೂಪಾಯಿ ಕೂಗ್ಸಿದ್ರು
ಫೋನ್ ಪೇ.
ಆ ಇಲ್ಲ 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 ಇಲ್ಲ,
ಫೋನ್ ಪೇ. ನಾವು ಇದನ್ನ ಮೂರ್ ಜನ ಕಲೆಕ್ಟ್ ಮಾಡ್ಕೊಂಡ್ ಬಂದಿದ್ದೀವಿ.
ಆಯ್ತು, ಇರ್ಲಿ. ಅದೆಲ್ಲ ಊರಾರ್ಗೆ ಅವಕಾಶ ಇರಲ್ಲ ಕೂಗ್ಸಕ್ಕೆ.
ಇನ್ನೊಂದ್ ಹೇಳ.
ಫೋನ್ ಪೇ, ಎಲ್ಲಾರು ಫೋನ್ ಪೇ ಈಗ.
ಹಾ ಕೂಗ್ಲಿ, ಅದು ಅವರೇ ಜವಾಬ್ದಾರು. ಹಾ
ಏ
ನೋಡಪ್ಪ,
ಸುಮ್ನಿರಕ್ಕ ಬೇಡ.
ಹೆಂಗ್ ಕೂಗ್ಸಕ್ ಆಗ್ತೈತೆ ಹೇಳು? ಈಗ ನೀನ್ ಹತ್ತು ರೂಪಾಯಿ ಕೊಡ್ತೀಯ ಕೂಗ್ಸಕ್ಕೆ?
ಶ್ರೀ ವಿದ್ಯಾಗಣಪತಿ ಒಂದೇ
ಊರವ್ರದ್ದು ಹೇಳ್ರಿ.
ಏ ಸುಮ್ಮನೆ ಗಲಾಟೆ ಮಾಡ್ಬೇಡಪ್ಪ. ಜಗಳ ಆಡೋದ್ರಾಗ ಏನಿಲ್ಲ, ಒಂದ್ ಊರಾಗ ಇದ್ದಂಗಿರ್ರಿ, ಯಾಕೆ ಕಿತ್ತಾಡ್ತೀರಾ? ಯಾಕಂದ್ರೆ ನಿಮ್ಗೆ ನಾವಕಾಯ್ತೆ. ದೇವ್ರ ಇದ್ದಂಗಿರ್ರಿ ಊರಾಗ. ದೇವ್ರ ಊನಾರಕ್ ಹೋಗಿದ್ರೆ ಎಸ್ಸು ಪಸ್ಸು ಅನ್ಕೊಂಡ್ ಕಿತ್ತಾಡ್ತಿದ್ರಲ್ಲ ನೀವು.
ನಾನ್ ಪೂಜೆ ಮಾಡಿದ್ಮೇಲೆ
ಒಂದು ಕಾಲ್ ಸಾರಿ ನೂರು ರೂಪಾಯಿ, ನೂರ ಐವತ್ತು, ನೂರ ಐವತ್ತು ಕಾಂತರಾಜ್ ರೂಪಾಯಿ ಕಾಂತರಾಜ್ ಸಾಲ, ನೂರ ಐವತ್ತು ರೂಪಾಯಿ ಬಾಕಿ ಕಾಂತರಾಜ್. ನೂರ ಜಲ್ದಿ ಕೊಡ್ಬೇಕು, ನಾ ಪೂಜೆಗೆ ಹೋಗ್ಬೇಕು ಅರ್ಜೆಂಟ್ ಭಜನಕ್ಕೆ. ಹಲೋ, ಇಲ್ಲ ಅವ್ರು ದುಡ್ಡು ಕೊಡ್ಲಿ ಕೊಡ್ಲಿ ಒಂದ್ ಐದು ನಿಮಿಷ ಕೊಡಿ. ನೂರ ಐವತ್ತು ರೂಪಾಯಿ ಕಾಂತರಾಜ್ ಆಯ್ತು. ಅಲ್ಲ, ಇನ್ಯಾರು ಕೊಡಿ? ನೂರ ಅರವತ್ತು ಮಾಧವಣ್ಣ, ಬೆಳ್ಳುಳ್ಳಿ ಭೀಮಣ್ಣ, ನೂರ ಇನ್ನೂರ ಅರವತ್ತು ರೂಪಾಯಿ, ಇನ್ನೂರ ಅರವತ್ತು ರೂಪಾಯಿ ಅವರಿಗೆ ಶ್ರೀ ವಿನಾಯಕ ಸ್ವಾಮಿಯು ಆರೋಗ್ಯ ಆರೋಗ್ಯ ಅಷ್ಟೈಶ್ವರ್ಯ ದೊರೆಯಲಿ ಅಂತ ಹೇಳಿ ಕೇಳ್ಕೊಂತಾ ಇದ್ದೀವಿ. ಇನ್ನೂರ ಅರವತ್ತು ಇನ್ನೂರ ಅರವತ್ತು ರೂಪಾಯಿ ಭೀಮಣ್ಣ, ಶ್ರೀ ಬಸವನಹಳ್ಳಿ ಗ್ರಾಮದ ಭೀಮಣ್ಣ ಭೀಮಣ್ಣರು. ನಾನ್ನೂರ ಎಂಬತ್ತು ರೂಪಾಯಿ ವಿನಯ್ ಕುಮಾರ್, ಎಂಬತ್ತು ರೂಪಾಯಿ ಮಹಾಲಿಂಗ.
ಆರ್ನೂರ ಎಂಬತ್ತು ರೂಪಾಯಿ ನರಸಿಂಹರಾಜ್, ಆರ್ನೂರ ಎಂಬತ್ತು ರೂಪಾಯಿ ನರಸಿಂಹರಾಜ್ ಒಂದ್ ಸಾರಿ. ರಾಜ ಹುಲಿ ಸಿಂಹ ರಾಜ ಹುಲಿ ಏಳ್ನೂರ ಎಪ್ಪತ್ತು ರೂಪಾಯಿ ರಾಜ ಹುಲಿ. ಬಿರಿ ಬಿರಿ ಹೋಗ್ಬೇಕು, ನಾನು ದೇವಸ್ಥಾನ ಪೂಜೆಗೆ ಹೋಗ್ಬೇಕು, ದಯವಿಟ್ಟು. ಎಂಟ್ನೂರು ರೂಪಾಯಿ ರಂಗಪ್ಪಜ್ಜನ ಮಗಪ್ಪ ಮಾಲಿಂಗ, ಎಂಟ್ನೂರು ರೂಪಾಯಿ ರಂಗಪ್ಪಜ್ಜನ ಮಗ ಮಾಲಿಂಗಪ್ಪ. ಸಾರಿ ಒಂದೂವರೆ ಸಾರಿ ಬಿಳ್ಳನಪ್ಪ ರಾಬರ್ಟ್ಗೆ. ರಂಗಾಚ ಪಜ್ಜರ್ ತಿಮ್ಮಣ್ಣ ಎಂಟ್ನೂರ ಅರವತ್ತು ರೂಪಾಯಿ ಕಾಸು ಕೊಡ್ಬೇಕಮ್ಮ. ಎರಡ್ ಸಾವಿರದ ನಾನ್ನೂರು ರೂಪಾಯಿ ವೆಂಕಿ ಬಿಳ್ಳನಪ್ಪ. ಎರಡ್ ಸಾವಿರದ ನಾನ್ನೂರು ಒಂದ್ ಸಾರಿ, ಒಂದು ಕಾಲ್ ಸಾರಿ ಅಣ್ಣ, ಒಂದೂವರೆ ಸಾರಿ ವೆಂಕಿಗೆ, ವೆಂಕಿಗೆ ಎರಡ್ ಸಾವಿರದ ನಾನ್ನೂರು ರೂಪಾಯಿ ಒಂದೂವರೆ ಸಾರಿ. ತಿಮ್ಮ ರಾಬರ್ಟ್ಗೆ ಎರಡ್ ಸಾವಿರದ ನಾನ್ನೂರು ರೂಪಾಯಿ ಒಂದೂವರೆ ಸಾರಿ, ಒಂದು ಮುಕ್ಕಾಲ್ ಸಾರಿ. ತಿಮ್ಮ ರಾಬರ್ಟ್ ಎರಡ್ ಸಾವಿರದ ಆರ್ನೂರು. ತಿಮ್ಮ ರಾಬರ್ಟ್
ಸಾವಿರದ ಒಂಬೈನೂರು ರೂಪಾಯಿ. ವೆಂಕಿ ಅಣ್ಣ ಅಣ್ಣ ತಮ್ಮಂದಿರ ಜುಗಲ್ಬಂದಿ ರಾಬರ್ಟ್ ಬರ್ಲಿ, ಒಂದು ಜೋರಾದ ಚಪ್ಪಾಳೆ. ದಯವಿಟ್ಟು ಬಸವನಹಳ್ಳಿ ಗ್ರಾಮಸ್ಥರು ದಯವಿಟ್ಟು ಪ್ರೋತ್ಸಾಹ ಕೊಡ್ಬೇಕು. ಮೂರ್ ಸಾವಿರ ರೂಪಾಯಿ ತಿಮ್ಮ ರಾಬರ್ಟ್ ಅವ್ರ ಕಡೆಯಿಂದ ಬರ್ತಾ ಇದೆ ಶ್ರೀ ವಿನಾಯಕನ ಹಾರಕ್ಕೋಸ್ಕರ. ಮೂರ್ ಸಾವಿರ ರೂಪಾಯಿ ತಿಮ್ಮ ರಾಬರ್ಟ್ ಒಂದು ವರ್ಷ. ಮೂರ್ ಸಾವಿರ ರೂಪಾಯಿ ತಿಮ್ಮ ರಾಬರ್ಟ್. ಸಾವಿರದ ಇನ್ನೂರು ರೂಪಾಯಿ ತಿಮ್ಮ ರಾಬರ್ಟ್. ತಿಮ್ಮ ರಾಬರ್ಟ್ ಒಂದು ವರಸಾರಿ. ಕುಟುಂಬಕ್ಕೂ ಸದಾ ಇರಲಿ ಎಂದು ತಿಮ್ಮ ರಾಬರ್ಟ್ ಮೂರ್ ಸಾವಿರದ ಇನ್ನೂರು ರೂಪಾಯಿಗೆ ಕೂಗಿದ್ದಾರೆ, ಮಾಡ್ತಾ ಇದ್ದಾರೆ. ಮೂರ್ ಸಾವಿರದ ಮುನ್ನೂರು ರೂಪಾಯಿ ಬಸವನಹಳ್ಳಿ ಎಲ್ಲ ಗ್ರಾಮಸ್ಥರ ಕಡೆಯಿಂದ. ಮೂರ್ ಸಾವಿರದ ನಾನ್ನೂರು ರೂಪಾಯಿ ತಿಮ್ಮ ರಾಬರ್ಟ್ ಅವರ ಕಡೆಯಿಂದ. ಮತ್ತೊಮ್ಮೆ ಮಗದೊಮ್ಮೆ ಬರ್ತಾ ಇದ್ದಾರೆ ತಿಮ್ಮ ರಾಬರ್ಟ್.
ಅಪ್ಪ ದೇವ್.
ಮೂರ್ ಸಾವಿರದ ಆರ್ನೂರು ರೂಪಾಯಿ ಮತ್ತೊಮ್ಮೆ ತಿಮ್ಮ ರಾಬರ್ಟ್.
ಯಾ.
ತಿಮ್ಮ ರಾಬರ್ಟ್ ಮೂರ್ ಸಾವಿರದ ಆರ್ನೂರು ರೂಪಾಯಿ ಮುನ್ನುಗ್ತಾ ಇದ್ದಾರೆ. ಒಂದು ಸಾರಿ ತಿಮ್ಮ ರಾಬರ್ಟ್ ಅಡ್ಡ ಹಾಕಿರೋದು ತಿಮ್ಮ ರಾಬರ್ಟ್ ಅಗೈನ್ ಮೂರ್ ಸಾವಿರದ ಎಂಟು ನೂರು ರೂಪಾಯಿಗಳು. ರೂಪಾಯಿಗಳಿಗೆ ಒಂದು ವಿಘ್ನ ನಿವಾರಕ ವಿನಾಯಕನ ಹಾರವನ್ನು ಅವ್ರ ಮನೆ ಅವ್ರ ಕುಟುಂಬಕ್ಕೆ. ಕೊನೆ ಐದು ನಿಮಿಷ. ಗುಣಾವ್ ಗುಣಾವ್ ಅವರು ನಾಲ್ಕು ಸಾವಿರದ ನೂರು ರೂಪಾಯಿ. ನಮ್ಮ ನಟರಾಜು ಬಿ ಕೆ ಅವರ ಮಗ ಗುಣಾವ್ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ತಿಮ್ಮ ರಾಬರ್ಟ್ ಅವ್ರ ಕಡೆಯಿಂದ. ಅವರನ್ನ ಹೊಗಳಕೆನೆ ಅವಕಾಶ ಮಾಡಿಕೊಳ್ದಂಗೆ ಬಂದಿದ್ದಂತ ಮತ್ತೊಮ್ಮೆ ತಿಮ್ಮ ರಾಬರ್ಟ್ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ, ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ. ಯಾರ ಬಗ್ಗೆನೂ ಮಾತಾಡಕ್ ಅವಕಾಶನೇ ಕೊಡ್ತಾ ಇಲ್ಲ ತಿಮ್ಮ ರಾಬರ್ಟ್.
ಮತ್ತೊಮ್ಮೆ ಬರ್ತಾ ಇದ್ದಾರೆ ಗುಣ, ನಮ್ಮ ನಟರಾಜು ಬಿ ಕೆ ಅವರ ಮಗ ಗುಣ ಅವ್ರ ಕಡೆಯಿಂದ ಐದು ಸಾವಿರ ರೂಪಾಯಿ. ಐದು ಸಾವಿರ. ದಯವಿಟ್ಟು ಎಲ್ಲರೂ ಒಂದು ದೊಡ್ಡ ಚಪ್ಪಾಳೆ ಹೊಡಿಬೇಕು ಅವ್ರಿಗೆ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ನಮ್ ಸಂಘ ಹುಡುಗರು, ಯಾರು ನಮ್ ಸಂಘ ಹುಡುಗರು ಹೊಡಿತಾ ಇಲ್ಲ ಚಪ್ಪಾಳೆ, ಅವ್ರ ಕೈ ದಯವಿಟ್ಟು ಎದ್ದೋಡ್ಬೇಕು ಮೇಲಕ್ಕೆ. ನೂರು ರೂಪಾಯಿ ಒಂದ್ ಸಾರಿ, ಒಂದೂವರೆ ಸಾರಿ, ಎರಡು ಸಾರಿ, ಎರಡೂವರೆ ಸಾರಿ, ಐದ್ ಸಾವಿರದ ನೂರು ರೂಪಾಯಿ. ನಮ್ಮ ಮಹಾಲಿಂಗಪ್ಪ ಐದ್ ಸಾವಿರದ ಇನ್ನೂರು ರೂಪಾಯಿ,
ಐದ್ ಸಾವಿರದ ಮುನ್ನೂರು ಐದ್ ಸಾವಿರದ ಮುನ್ನೂರು ರೂಪಾಯಿ ತಿಮ್ಮ ರಾಬರ್ಟ್.
ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ. ಮತ್ತೊಮ್ಮೆ ಪ್ರಪ್ರಥಮ ಬಾರಿಗೆ ಇಲ್ಲಿ ಭಾಗವಹಿಸ್ತಾ ಇರೋದು ನಮ್ಮ ಬೆನಕ ಯುವಕ ಸಂಘದ ಅಧ್ಯಕ್ಷರು ರಂಜಿತ್. ನಮ್ಮ ಅಧ್ಯಕ್ಷರು ಒಂದು ದೊಡ್ಡ ಚಪ್ಪಾಳೆ ಬರಲಪ್ಪ ನಮ್ಮ ಸಂಘದ ಕಡೆಯಿಂದ. ಈ ದಯವಿಟ್ಟು ನಮ್ಮ ಸಂಘದ ಕಡೆಯಿಂದ ದಯವಿಟ್ಟು ಐದು ಸಾವಿರದ ಐನೂರು ರೂಪಾಯಿ ಶಶಿ, ನಮ್ಮ ಚಿಕ್ಕದೇಮಯ್ಯವ್ರ ಮಗನವರಾದಂತ ಇಲ್ಲಿ ಐದ್ ಸಾವಿರದ ಏಳ್ನೂರು ರೂಪಾಯಿ ತಿಮ್ಮ ರಾಬರ್ಟ್ ಅವ್ರ ಕಡೆಯಿಂದ. ರಾಬರ್ಟ್ ಒಂದೂವರೆ ಸಾರಿ, ತಿಮ್ಮ ರಾಬರ್ಟ್ ಎರಡು ಸಾರಿ, ತಿಮ್ಮ ರಾಬರ್ಟ್ ದಯವಿಟ್ಟು ಬನ್ನಿ. ಕೊನೆಯದಾಗಿ ಕೂಗ್ತಾ ಇದೀವಿ ತಿಮ್ಮ ರಾಬರ್ಟ್ ಅವ್ರಿಗೆ. ಎರಡೂವರೆ ಸಾರಿ ಆಗ್ಬಿಟ್ಟಿದೆ, ಕೇವಲ ಐದು ನಿಮಿಷ ಅಷ್ಟೇ ಇರೋದು ಸಮಯಾವಕಾಶ. ಇದಕ್ಕೆಲ್ಲರೂ ನಮ್ಮ ಸಂಘದ ಸದಸ್ಯರು ದಯವಿಟ್ಟು ಅವ್ರಿಗೊಂದು ದೊಡ್ಡ ಚಪ್ಪಾಳೆ ಬರಲೇಬೇಕು ಈ ವಿಚಾರವಾಗಿ ಅಂತ ನಾವು ಕೇಳ್ಕೊಂತ ಇದ್ದೇವೆ. ದಯವಿಟ್ಟು ನಿಮ್ಮ ಪ್ರೋತ್ಸಾಹ, ಮಮತೆ, ಮಮಕಾರ, ಪ್ರೀತಿ ಎಲ್ಲರೂ ದಯವಿಟ್ಟು ಅವ್ರಿಗೆ ಕೊಡ್ಬೇಕು. ಆ ತಂದೆ ಆಶೀರ್ವಾದ ಇದ್ರೆ ಎಲ್ಲರೂ ಇರ್ತಾರೆ. ನಮ್ಮ ಐನೂರು ಹನ್ನೊಂದು ಮುಕ್ಕಾಲಾದ್ರೂ ಇಲ್ಲೇ ಇದ್ದು ಇವತ್ತು ನಿಮ್ಗೆ ಆಶೀರ್ವಾದ ಮಾಡ್ಲೇಬೇಕು ಅಂತ ಹೇಳ್ಬಿಟ್ಟು ಹೋಗಿರೋದು ಅವರು ಹನ್ನೆರಡು ಸಾವಿರದ ಎಂಟುನೂರು ರೂಪಾಯಿಗೆ.
ಓಸದಯಸ್ತಕಂ ಸಮೋಷದಯ ಓಸದಯಸ್ತಕಂ ವದಂತೆ ವದಂತೆ ಸೋಮೇನ ಸಾರಾಗ್ನೇತರಾಜನ್ ರಾಜನ್ ರಾಜನ್ ಪಾರಯಾಮಸಿ. ಭದ್ರಂ ಕರ್ಣೇ ವಿಷ್ಣುಯಾಮ ದೇವಾಃ ಭದ್ರಂ ಪಾಶಿರೈರಂಗೈ ಸ್ವಸ್ಥವಾಗಂ ಸ್ವಸ್ತನವೇ ಯಶೇವ ದೇವಯತಂ ಧನಂ ಧಾನ್ಯ ಸಸಂವತ್ಸರಂ ದೀರ್ಘಮಾಯು ಆಯುರಾರೋಗ್ಯಮಸ್ತು ಅಷ್ಟಸಿದ್ಧಿರಸ್ತು ಧನಕನಕ ಪ್ರಾಸ್ತಿರಸ್ತು ಶತಮಾನಂ ಭವಿಷ್ಯದಾಯಿತಂ ಧನಂ ಧಾನ್ಯ ಶತಂವತ್ಸರಂ ದೀರ್ಘಮಾಯು. ಶಂಕರ ಮೃತ್ಯುಂಜಯ ನೀಲಕಂಠ ಸರ್ವೇ ಸದಾ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ನಮಃ.